ಇದು ಪ್ರಜಾಪ್ರಭುತ್ವ, ಅದಕ್ಕೆ ಯಾಕೆ ನಿಲ್ಸಿದ್ರು ಅಂತ ನಾವು ಹೇಳೋಕ್ಕಾಗಲ್ಲ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷದ ಸಹ ಸದಸ್ಯರಾಗಿರುವ MLAಗಳಿಗೆ ಕುಪೇಂದ್ರ ರೆಡ್ಡಿ ಅಭ್ಯರ್ಥಿಯ ಕಡೆಯವರು ಫೋನ್ಗಳು ಮಾಡಿ ನಮ್ಗೆ ಓಟ್ ಹಾಕಲೇಬೇಕು, ನಿಮ್ಗೆ ಇಷ್ಟು ದುಡ್ಡು ಕೊಡ್ತೀವಿ, ಅಷ್ಟು ದುಡ್ಡು ಕೊಡ್ತೀವಿ, ಹಾಕಲಿಲ್ಲ ಅಂದರೆ ಮುಂದೆ ನಿಮಗೆ ಪರಿಸ್ಥಿತಿ ನೆಟ್ಟಗಿರಲ್ಲ, ಈ ರೀತಿಯ ಬೆದರಿಕೆಗಳು, ಆಮಿಷಗಳನ್ನು ಹಾಕಿದ್ದಾರೆ. ಅದನ್ನು ಕಂಪ್ಲೇಂಟ್ನಲ್ಲಿ ಪೂರ್ತಿ ಕೊಟ್ಟಿದ್ದೀವಿ. ನಮ್ಮ ಕಾಂಗ್ರೆಸ್ ಸಹ ಸದಸ್ಯರಿಗೆ ಸರ್ಕಾರ ರಕ್ಷಣೆ ಕೊಡಬೇಕು ಮತ್ತು ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದನ್ನು ತನಿಖೆ ಮಾಡಿ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಮ್ಮ ಅವಾಜ್.
ಯಾರಂತೆ ಸರ್ ಬೆದರಿಕೆ?
ಇದು ಪ್ರಜಾಪ್ರಭುತ್ವ, ಅದಕ್ಕೆ ಯಾಕೆ ನಿಲ್ಸಿದ್ರು ಅಂತ ನಾವು ಹೇಳೋಕ್ಕಾಗಲ್ಲ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷದ ಸಹ ಸದಸ್ಯರಾಗಿರುವ MLAಗಳಿಗೆ ಕುಪೇಂದ್ರ ರೆಡ್ಡಿ ಅಭ್ಯರ್ಥಿಯ ಕಡೆಯವರು ಫೋನ್ಗಳು ಮಾಡಿ ನಮ್ಗೆ ಓಟ್ ಹಾಕಲೇಬೇಕು, ನಿಮ್ಗೆ ಇಷ್ಟು ದುಡ್ಡು ಕೊಡ್ತೀವಿ, ಅಷ್ಟು ದುಡ್ಡು ಕೊಡ್ತೀವಿ, ಹಾಕಲಿಲ್ಲ ಅಂದರೆ ಮುಂದೆ ನಿಮಗೆ ಪರಿಸ್ಥಿತಿ ನೆಟ್ಟಗಿರಲ್ಲ, ಈ ರೀತಿಯ ಬೆದರಿಕೆಗಳು, ಆಮಿಷಗಳನ್ನು ಹಾಕಿದ್ದಾರೆ. ಅದನ್ನು ಕಂಪ್ಲೇಂಟ್ನಲ್ಲಿ ಪೂರ್ತಿ ಕೊಟ್ಟಿದ್ದೀವಿ. ನಮ್ಮ ಕಾಂಗ್ರೆಸ್ ಸಹ ಸದಸ್ಯರಿಗೆ ಸರ್ಕಾರ ರಕ್ಷಣೆ ಕೊಡಬೇಕು ಮತ್ತು ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದನ್ನು ತನಿಖೆ ಮಾಡಿ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಮ್ಮ ಅವಾಜ್.
ಯಾರಂತೆ ಸರ್ ಬೆದರಿಕೆ?